ನಮಸ್ಕಾರ ವೀಕ್ಷಕರೇ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ಉತ್ತರ ಭಾರತದ ಕಿಚ್ಚು ರಾಜ್ಯಕ್ಕೂ ಹಬ್ಬದಂತೆ ಸಿಎಂ ಬೊಮ್ಮಾಯಿ ಫುಲ್ ಅಲರ್ಟ್ ಆಗಿದ್ದಾರೆ. ಎಲ್ಲಾ ಕಡೆ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲು ಸೂಚಿಸಿದ್ದಾರೆ. ಇನ್ನು ಬೆಂಗಳೂರಿನ ಮಸೀದಿ ಹಾಗೂ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರು ಗಸ್ತು ತಿರುಗುತ್ತಿದ್ದಾರೆ. DJ Halli, KG Halli, Frazer Town, JJ Nagar, market, ಯಶವಂತಪುರದಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಇನ್ನು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಲು ಅನುಮತಿ ಕೋರಿ ಉಪ್ಪಾರಪೇಟೆ ಪೊಲೀಸರಿಗೆ ಎಸ್ಡಿಪಿಐ ಮನವಿ ಮಾಡಿದ್ರೂ ಪೊಲೀಸರು ಕೊಟ್ಟಿಲ್ಲ. ಇನ್ನು ಮುಸ್ಲಿಮರ ಪ್ರತಿಭಟನೆ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ರಿಯಾಕ್ಟ್ ಮಾಡಿರೋ ಸಿಎಂ ಬಸವರಾಜ ಬೊಮ್ಮಾಯಿ, ಉತ್ತರ ಪ್ರದೇಶದಂತೆ ಶೂಟ್ ಅಟ್ ಸೈಟ್ ಆರ್ಡರ್ ಕೊಡೋ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ದಾರೆ.
ಏನು ಆಗಿಲ್ಲಪ್ಪ ಅಂಥದ್ದು ಯಾಕೆ? ಸಿಚುವೇಶನ್ ಯಾವಾಗಲೂ ಕೂಡ ಸಿಚುವೇಶನ್ ರೆಸ್ಪಾಂಡ್ ಮಾಡ್ತೀವಿ. ನಿನ್ನೆ ಹಿರಿಯ ಅಧಿಕಾರಿಗಳ ಸಭೆ, ಪೊಲೀಸ್ ಅಧಿಕಾರಿಗಳ ಸಭೆ ಮಾಡಿದ್ದೇನೆ. ಈಗ ಸಿಚುವೇಶನ್ ಶಾಂತವಾಗಿದೆ, ಕಂಟ್ರೋಲ್ ಆಗಿದೆ. ಆದರೂ ಕೂಡ ಜಾಗೃತಿ ಇರಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೀನಿ. ಆಲ್ ಕಮ್ಯುನಿಟಿ ಲೀಡರ್ಸ್ ಸೌಹಾರ್ದತೆಯನ್ನು ಕಾಪಾಡಬೇಕು ಅಂತದ್ದು ಒಂದು. ಇನ್ನೊಂದು, ಶಾಂತಿ ಕಾಪಾಡೋದಕ್ಕೆ ಡಿಪ್ಲಾಯ್ಮೆಂಟ್ ಆಫ್ ಫೋರ್ಸಸ್ ಸೆನ್ಸಿಟಿವ್ ಏರಿಯಾಸ್ಗೆಲ್ಲ ಮಾಡಬೇಕು ಅಂತೇಳಿ.
ವಿಪಕ್ಷ ನಾಯಕ Siddaramaiah ಮಾತನಾಡಿದ್ದು, ನೂಪುರ್ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂದ್ರೆ ಧಾರವಾಡದಲ್ಲಿ ಮಾತನಾಡಿದ pramod muthalik ಇದೆಲ್ಲ ವ್ಯವಸ್ಥಿತ ಗಲಾಟೆ ಅಂತ ಕಿಡಿಕಾರಿದ್ದಾರೆ.
ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ಮೇಲೆ ಮೊಕದ್ದಮೆ ಹೂಡಬೇಕು, ಗೊತ್ತಾಯ್ತಾ? ನೂಪೂರ್ ಇರ್ಬೋದು, ಇನ್ನೊಬ್ಬ ಯಾರೋ ಇನ್ನೊಬ್ಬ ಇರ್ಬೋದು. ಅವರು ಇದ್ರ ಮೇಲೆ ಪೈಗಂಬರ್ ಅವ್ರ ಬಗ್ಗೆ ಮಾತಾಡೋದು, ಇನ್ನೊಂದು ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು ಇದಿದೆಯಲ್ಲ, ಅದು ದ್ವೇಷ ಹುಟ್ಟಾಕ್ತಕ್ಕಂಥದ್ದು. ಇದಕ್ಕೆ ಅವಕಾಶ ಕೊಡ್ತಾರೆ ಬಿಜೆಪಿಯವರು ಅಂತಂದ್ರೆ, ಬಿಜೆಪಿಯವರು ಅನೇಕ ಸಾರಿ ಇಂಥವನ್ನೆಲ್ಲ ಅವರೇ ಸುಮ್ಮನೆ ಇದ್ಬಿಡ್ತಾರೆ. ಸೊ ಅದಕ್ಕೆ ಕಠಿಣವಾದಂಥ ಕ್ರಮ ತಗೋಬೇಕು ಅವ್ರ ಮೇಲೆ. ಗಲಭೆ ಮಾಡಬಾರ್ದು, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಯಾರೇ ಪ್ರತಿಭಟನೆ ಮಾಡಿದ್ರು ಕೂಡ ಶಾಂತಿಯುತವಾಗಿರ್ಬೇಕು. ಗಲಭೆಗಳನ್ನು ಮಾಡ್ತಕ್ಕಂಥದ್ದಾಗಲಿ ಅಥವಾ ಕಾನೂನು ಕೈ ತಗೊಳ್ಳೋದಾಗಲಿ ಯಾರೂ ಮಾಡಬಾರ್ದು. ಅದರಿಂದ ಅದಕ್ಕೆ ಅವಕಾಶ ಕೊಡ್ಬೋದು.
ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲೇ ಒಂದು ದೊಡ್ಡ ಯೋಜನಾಬದ್ಧವಾದಂಥ ಇದೊಂದು ಪ್ರತಿಭಟನೆ ಆಗಿದೆ. ಅಂದರೆ ಎಷ್ಟು ವ್ಯವಸ್ಥಿತವಾದಂಥ ಸಂಚಿದೆ, ಷಡ್ಯಂತ್ರ ಇದೆ ಅಂತನ್ನುವಂಥದ್ದು ಈ ನಿನ್ನೆ ನಡೆದಂಥ ಗಲಭೆ ಹಿನ್ನೆಲೆಯಲ್ಲೇ ಗೊತ್ತಾಗುತ್ತೆ. ನಾನು ಮುಸ್ಲಿಮರಿಗೆ ಕೇಳೋದು, ಮುಸ್ಲಿಮರ ದೇವರಾದರೆ ದೇವರು, ಹಿಂದೂಗಳ ದೇವರಾದರೆ ದೇವರಲ್ವಾ?
ಇನ್ನು ಬೆಂಗಳೂರಿನಲ್ಲಿ ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಮುಸ್ಲಿಂ ಮುಖಂಡರು, ಧರ್ಮಗುರುಗಳ ಜೊತೆ ಮಹತ್ವದ ಸಭೆ ನಡೆಯಿತು. ಪೊಲೀಸರ ಜೊತೆಗೆ ನಗರದ ಪ್ರಮುಖ 16 ಮಂದಿ ಮೌಲ್ವಿಗಳು ಮಾತುಕತೆ ನಡೆಸಿದರು. ನಗರದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸೋದ್ರ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಇನ್ನು ಸಭೆ ಬಳಿಕ ಮಾತನಾಡಿದ ಧರ್ಮಗುರು ಮುಲಾನಾ ಮಕ್ಸೂದ್ ಇಮ್ರಾನ್, Nupur Sharma ಹೇಳಿಕೆಯಿಂದ ನಮಗೆಲ್ಲ ನೋವಾಗಿದೆ. ಸಿಖ್, ಕ್ರಿಶ್ಚಿಯನ್ ಮತ್ತು ನಾವು ಸಭೆ ಮಾಡಿದ್ವಿ. ನಾವು ಒಗ್ಗಟ್ಟಿನಿಂದ ಬಂದು ಮನವಿ ಮಾಡಿದ್ವಿ. ಬೆಂಗಳೂರು ಮತ್ತು ರಾಜ್ಯದಲ್ಲಿ ಯಾವುದೇ ರ್ಯಾಲಿ ಮಾಡಲ್ಲ. ನಮ್ಮ ನೋವಿನ ಬಗ್ಗೆ ಕಮಿಷನರ್ಗೆ ತಿಳಿಸಿದ್ದೇವೆ ಅಂತ ಹೇಳಿದರು.
ರಾಜ್ಯದಲ್ಲಿ ಒಂದು ಮುಸ್ಲಿಮ್ಸ್ ಎಲ್ಲರೂ ಬೀದಿನಲ್ಲಿ ಬಂದ್ಬಿಟ್ಟು ರ್ಯಾಲೀಸ್ ಮಾಡ್ತಾ ಇದ್ದಾರೆ. ಆ ಥರ ನಮ್ಮ ಕರ್ನಾಟಕನಲ್ಲಿ ನಮ್ಮ ಎಲ್ಲರೂ ಮುಖ್ಯ ಉಲಮಗಳು ಮತ್ತು ಅಮೀರ್ ಶರೀಯಸ್ ಎಲ್ಲ ಸೇರಿಸ್ಬಿಟ್ಟು ಒಂದು ತೀರ್ಮಾನ ತಗೊಳ್ಳಿದ್ದೀವಿ. ನಾವು ಏನು ಇಲ್ಲಿ ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕನಲ್ಲಿ ರ್ಯಾಲೀಸು ಮಾಡಲ್ಲ, ಬಟ್ ನಮ್ಮದು ಏನು ನೋವು ಐತೆ ಆ ನೋವನ್ನು ನಮ್ಮ ಕಮಿಷನರ್ ಸಾಹೇಬರ ಹತ್ರ ಮತ್ತು CM ಸಾಹೇಬರ ಮುಂದ್ಗಡೆ ನಾವು ಇಡ್ತೀವಿ.
ಸಿಲಿಕಾನ್ ಸಿಟಿಯಲ್ಲಿ ಎಟಿಎಂ ದರೋಡೆ ಮಾಡಿದ್ದ ಖತರ್ನಾಕ್ ಬಾಂಗ್ಲಾ ಗ್ಯಾಂಗ್ ಅನ್ನ ಪೊಲೀಸರು ಬಂಧಿಸಿದ್ದಾರೆ. ಬಾಂಗ್ಲಾದಿಂದ ಬರುವವರಿಗೆ ಈ gang Aadhaar card, PAN card, voter ID ಮಾಡ್ತಿತ್ತು. ಮಾದನಾಯಕನಹಳ್ಳಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ 9 ಆರೋಪಿಗಳನ್ನ ಬಂಧಿಸಿದ್ದಾರೆ. ಶಾಹಿದ್, ಅಹ್ಮದ್, ಅಬ್ದುಲ್, ಸೈಯದ್ ಮನ್ಸೂರ್, ಆಯಿಷಾ, ಅಮೀನ್ ಬಂಧಿತ ಆರೋಪಿಗಳು. ಬಂಧಿತರಿಂದ ಪೊಲೀಸರು ನೂರಾರು Aadhaar, voter ID, PAN card ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ 13 ಬ್ಯಾಂಕ್ ಅಕೌಂಟ್ಗಳನ್ನು ಪೊಲೀಸರು ಸೀಸ್ ಮಾಡಿದ್ದಾರೆ. ಬಾಂಗ್ಲಾಗೆ ಈ ಗ್ಯಾಂಗ್ 5ರಿಂದ 6 ಕೋಟಿ ಹಣ ವರ್ಗಾಯಿಸುತ್ತಿದೆ ಅಂತ ಕೇಂದ್ರ ವಲಯ ಐಜಿ ಚಂದ್ರಶೇಖರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇನ್ವೆಸ್ಟಿಗೇಷನ್ ಮಾಡಿದ್ದಾಗ ಒಬ್ಬ ಬಾಂಗ್ಲಾದೇಶಿ ಗ್ಯಾಂಗ್ ಅದರಲ್ಲಿ ಇನ್ವಾಲ್ವ್ಡ್ ಅಂತ ಗೊತ್ತಾಯಿತು. ಅದರಲ್ಲಿ ನಮ್ಮವರು, ನಮ್ಮ ಮಾದನಾಯಕನಹಳ್ಳಿ ಪೊಲೀಸರು ಒಬ್ಬ ಬಾಂಗ್ಲಾದೇಶಿನ ಇಟ್ಕೊಂಡ್ರು, ಬಾಕಿ ಎಲ್ಲ ಫರಾರಿ ಆಗಿದ್ದಾರೆ. ಇದು ಈ ಒಂದು ಆಧಾರ್ ಕಾರ್ಡ್ಸ್ ಸೃಷ್ಟಿಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ಟೋಟಲ್ ನಾವು ರೇಡ್ ಮಾಡಿದ್ದಾಗ 32, 31 Aadhaar cards freshly made ಸಿಕ್ಕಿದೆ. They're all based on fake documents which are already issued. Plus, during the course of investigation, ಇನ್ನೊಂದು 91 ಎನ್ರೋಲ್ಮೆಂಟ್ ಫಾರ್ಮ್ಸ್ 2020 ಇದೆಲ್ಲ ಸಿಕ್ಕಿದೆ. ಆಲ್ರೆಡಿ ಅವ್ರಿಗೆಲ್ಲ ಆಧಾರ್ ಕಾರ್ಡ್.
ಬೆಂಗಳೂರಿನ ಚಾಮರಾಜಪೇಟೆ ಈದ್ಗಾ ಮೈದಾನ ವಿವಾದ ತಾರಕಕ್ಕೇರ್ತಾ ಇದ್ದಂತೆ ಬಿಬಿಎಂಪಿ ಅಲರ್ಟ್ ಆಗಿದೆ. ವಿವಾದಿತ ಈದ್ಗಾ ಮೈದಾನಕ್ಕೆ ಟೈಟ್ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲದೆ 12ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗ್ತಿದೆ. ಈದ್ಗಾ ಗೋಡೆಯ ಸುತ್ತಲೂ 8 ಸಿಸಿ ಕ್ಯಾಮೆರಾಗಳ ಕಣ್ಗಾವಲು ವ್ಯವಸ್ಥೆ ಮಾಡಲಾಗಿದೆ. ಈ ನಡುವೆ ಈದ್ಗಾ ಮೈದಾನದಲ್ಲಿ ಸಿಸಿಟಿವಿ ಅಳವಡಿಕೆಗೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿ ಪೊಲೀಸರ ಜೊತೆ ವಾಗ್ವಾದ ಮಾಡಿದ್ರು. ಇಷ್ಟು ದಿನ ಇಲ್ಲದ ಸೆಕ್ಯೂರಿಟಿ ಈಗ್ಯಾಕೆ ಅಂತ ತಗಾದೆ ತೆಗೆದ್ರು. ಬಳಿಕ ಪೊಲೀಸರು ಎಲ್ಲವನ್ನ ಸಮಾಧಾನ ಮಾಡಿ ವಾಪಸ್ ಕಳುಹಿಸಿದ್ರು.
ಸರ್, ಇಲ್ಲಿ ಕೇಬಲ್ ಹಾಕ್ತೀವಿ, CC camera ಹಾಕ್ತೀವಿ ಅಂತ ಅಗಿಸ್ತಾ ಇದ್ದಾರೆ. ಬಟ್ BBMP ಅಂತಾರೆ, BBMP ಇಂದ ಯಾವುದೇ ಪರ್ಮಿಷನ್ ಯಾರಿಗೂ ಬಂದಿಲ್ಲ. ನಾವು ಇನ್ಸ್ಪೆಕ್ಟರ್ ಅವ್ರನ್ನ ಕೇಳಿಕ್ಕೆ ಇಲ್ಲ, ನಾವು ಹೇಳಿದ್ದೇವೆ, ನಮ್ಮ ಇದ್ರಲ್ಲಿ ಹಾಕ್ಸ್ತಾ ಇದೀವಿ, ಯಾವುದೇ ತಂಟೆ ತಗೊಳ್ಳ, ಇದಾಗಬಾರ್ದು, ಗಲಾಟೆಗಳಾಗಬಾರ್ದು, ಇದಾಗಬಾರ್ದು, ಯಾವುದೇ ಒಂದು ಇದಾಗಬಾರ್ದು ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವುದೇ ಮಾಡೋದು BBMP ಅಂತ ಮೈದಾನ ಅಂತ ಇದ್ಮೇಲೆ, BBMP ಮೈದಾನ ಆದ್ಮೇಲೆ BBMP ಅವರು ಆರ್ಡರ್ಸ್ ಇರಲೇಬೇಕಲ್ಲ. ಆರ್ಡರ್ಸ್ ಆಗಿಲ್ಲ, ಇದು 100% ಆಗಿಲ್ಲ. ಆಗಿದ್ರೆ ಇಲ್ಲ ಎಲ್ಲರೂ ತೋರಿಸಿರೋ, ಎಲ್ಲರೂ ಕೊಟ್ಟಿರೋದ್ರಲ್ಲಿ ಯಾವುದೇ ಆರ್ಡರ್ಸ್ ಆಗಿಲ್ಲ. ಇದು ಮುಂದೆ ಏನು ಅಂದ್ರೆ, ನಾವು ಇವಾಗ ಇವ್ರು ಮಾತ್ರ ಏನೋ ಫಂಕ್ಷನ್ ಮಾಡ್ಕೊ, ನಾವೇನಾದ್ರು ಫಂಕ್ಷನ್ ಮಾಡ್ಕೊ ಬಂದ್ರೆ ಅದು ಐಡೆಂಟಿಫೈ ಮಾಡಿ ಅವ್ರಿಗೆ ಏನ್ ಬೇಕು ಅದು ಮಾಡೋ ಒಂದು ಇದ್ರಲ್ಲಿ ಇದೆ ಅಂತ ನಮ್ಮ ಅನಿಸ್ತಾ ಇದ್ದಿದ್ದು. ನಮ್ಮ ಹಿಂದೂಗಳೇನೋ ಫಂಕ್ಷನ್ ಮಾಡೋದು ಏನೋ ಮಾಡ್ಬೋದು, ಇವಾಗ ನಮ್ಮ ಒಂದು ಇದಿರ್ತದೆ, ಒಂದು ಫಂಕ್ಷನ್ ಮಾಡೋಣ ಏನು ಬಿಡಿ, ಅವ್ರು ಹೆಂಗ್ ಮಾಡಿದ್ರೆ ಹಂಗೆ ಅದೇ ಆ ಒಂದು ಇದು ಆಗ್ಬಾರ್ದು. ಒಂದು ಇದಕ್ಕೆ ಇವರು ಇದು ಮಾಡ್ತಾ ಇರೋದು. ಅವ್ರು ಐಡೆಂಟಿಫೈ ನೋಟ್ ಮಾಡಿ ಐಡೆಂಟಿಫೈ ಮಾಡೇ ಮಾಡ್ತಾರೆ. ಮಾಡಿದ್ಮೇಲೆ ಆಮೇಲೆ ಅವ್ರು ಎತ್ಕೊಂಡು ಏನು ಮಾಡುವಾಗ ಅದು ಮಾಡೋಕ್ಕೆ ಒಂದು ಇದು ಮಾಡ್ತಾರೆ.
ರಾಜ್ಯದಲ್ಲಿ ಹಿಜಾಬ್, ಆಜಾನ್, ಮಂದಿರ ವರ್ಸಸ್ ಮಸೀದಿ ವಿವಾದದ ಬೆನ್ನಲ್ಲೇ ಇದೀಗ ಮತ್ತೊಂದು ಧರ್ಮ ದಂಗಲ್ ಶುರುವಾಗಿದೆ. ಬಿಎಂಟಿಸಿ ಸಾರಿಗೆ ನಿಗಮ ನೌಕರರಿಂದ ಸಮವಸ್ತ್ರ ನೀತಿ ಉಲ್ಲಂಘನೆಯಾಗಿದೆ. ಮುಸ್ಲಿಂ ನೌಕರರು ಟೋಪಿ ಧರಿಸಿ ಬಂದ್ರೆ ಹಿಂದೂ ನೌಕರರು ಕೇಸರಿ ಶಾಲು ಧರಿಸಿ ಕರ್ತವ್ಯಕ್ಕೆ ಹಾಜರಾಗ್ತಿದ್ದಾರೆ. ಬಿಎಂಟಿಸಿ ನೌಕರರು ಕಳೆದ ಹಲವು ದಿನಗಳಿಂದ ಕೇಸರಿ ಶಾಲು ಮತ್ತು ಟೋಪಿ ಹಾಕೊಂಡು ಕೆಲಸಕ್ಕೆ ಬರ್ತಿದ್ದಾರಂತೆ. ಮುಸ್ಲಿಮರು ಟೋಪಿ ತೆಗೆದಿಟ್ಟು ಕೆಲಸಕ್ಕೆ ಹಾಜರಾಗುವವರೆಗೂ ನಾವು ಕೇಸರಿ ಶಾಲು ತೆಗೆಯುವುದಿಲ್ಲ ಅಂತ ನೌಕರರು ಪಟ್ಟು ಹಿಡಿದಿದ್ದಾರೆ. ಮಂಗಳೂರು ವಿವಿ ಘಟಕ ಕಾಲೇಜಿನಲ್ಲಿ ಮತ್ತೊಂದು ವಿವಾದ ಭುಗಿಲೆದ್ದಿದೆ. ಹಿಜಾಬ್ ಹೋರಾಟದ ಬೆನ್ನಲ್ಲೇ ಸಾರ್ವರ್ಕರ್ ಫೋಟೋ ವಿವಾದ ಜೋರಾಗಿದೆ. ಸಾರ್ವರ್ಕರ್ ಫೋಟೋವಿಟ್ಟು ಪೂಜೆ ಮಾಡಿದ ವಿಚಾರಕ್ಕೆ ಕಾಲೇಜಿನ ಎರಡು ಗುಂಪಿನ ವಿದ್ಯಾರ್ಥಿಗಳ ನಡುವೆ ಗಲಾಟೆಯಾಗಿತ್ತು. ವಿವಾದ ಜೋರಾಗ್ತಾ ಇದ್ದಂತೆ ಕಾಲೇಜು ಆಡಳಿತ ಮಂಡಳಿ ಫೋಟೋವನ್ನ ತೆರವುಗೊಳಿಸಿತ್ತು. ಪೊಲೀಸ್ ಕಮಿಷನರ್ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಗಲಾಟೆ ಸಂಬಂಧ ಎರಡೂ ಗುಂಪಿನ 6 ಮಂದಿ ವಿದ್ಯಾರ್ಥಿಗಳ ಮೇಲೆ ಕೇಸ್ ದಾಖಲಾಗಿದೆ.
ಎಲ್ಲ ವಿದ್ಯಾರ್ಥಿ ಸಮಾನ ಮನಸ್ಕ ವಿದ್ಯಾರ್ಥಿ ಸಂಘಟನೆಯ ಕಾರ್ಯಕರ್ತರು ಹಾಗೂ ನಾಯಕರು ಇಲ್ಲಿ ಇವತ್ತು ಒಟ್ಟು ಸೇರಿದ್ದೇವೆ.
ಮಠಾಧೀಶರ ನಡೆ ಮೂಲ ಅನುಭವ ಮಂಟಪದ ಕಡೆ ಅನ್ನೋ ಆಂದೋಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನಾಳೆ ಬೀದರ್ ಪ್ರವೇಶಕ್ಕೆ ಶ್ರೀರಾಮಸೇನೆಗೆ ಅನುಮತಿ ಸಿಕ್ಕಿದೆ. ಶ್ರೀರಾಮಸೇನೆ ಸಂಸ್ಥಾಪಕ pramod muthalik ಹಾಗೂ ಸಿದ್ದಲಿಂಗ ಶ್ರೀಗಳಿಗೆ ಅನುಮತಿ ನೀಡಿ ಕಲಬುರಗಿ ಹೈಕೋರ್ಟ್ ಪೀಠ ಆದೇಶಿಸಿತ್ತು. ಆದರೆ ಬೀದರ್ ಜಿಲ್ಲಾಡಳಿತ ತಡೆದಿತ್ತು. ನಿರ್ಬಂಧ ಖಂಡಿಸಿ ಶ್ರೀರಾಮಸೇನೆ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಈಗ ಅವಕಾಶ ಸಿಕ್ಕಿರೋದ್ರಿಂದ ನಾಳೆ ಬೃಹತ್ ರ್ಯಾಲಿಗೆ ಶ್ರೀರಾಮಸೇನೆ ಸಜ್ಜಾಗ್ತಿದೆ. ಅಡ್ಡ ಮತದಾನದ ವಿಚಾರದಲ್ಲಿ ಕುಮಾರಸ್ವಾಮಿ ವಿರುದ್ಧ ಗುಬ್ಬಿ ಜೆಡಿಎಸ್ ಶಾಸಕ ಶ್ರೀನಿವಾಸ್ ಏಕವಚನದಲ್ಲೇ ಹರಿಹಾಯ್ದಿದ್ದಾರೆ. ಕುಮಾರಸ್ವಾಮಿ ಅಡ್ಡ ಮತದಾನ ಮಾಡುವಾಗ ಏನ್ ಮಾಡ್ತಿದ್ರು? ಅವರೇನ್ ಸತ್ಯ ಹರಿಶ್ಚಂದ್ರನ? ಬರೀ ಡ್ರಾಮಾ ಮಾಡ್ತಾರೆ, ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಯಾರಿಗ್ ಬೇಕಾದ್ರೂ ಟಿಕೆಟ್ ಕೊಡ್ತಾರೆ ಎಂದೆಲ್ಲ ಸಿಕ್ಕಾಪಟ್ಟೆ ಗುಡುಗಿದ್ದಾರೆ. ಅಲ್ಲದೆ ತಮ್ಮ ಮನೆಗೆ ಜೆಡಿಎಸ್ನವರು ಮುತ್ತಿಗೆ ಹಾಕಿದ್ದಕ್ಕೂ ಕಿಡಿಕಾರಿದ್ರು.
ಕುಮಾರಸ್ವಾಮಿ ಇಂತ ಕಾಸು ಇಸ್ಕೊಂಡ್ ಬಂದಿರೋದು. ಅವನು ಮಾಡೋದೇ ಕೆಲಸ. ಅವನಿಗೆ ಇದೇನೈತೆ, ಕಾಸು ಹೊಡಿಯೋದು, ಕಾಸು ಕೊಡೋದು. ಕಾಸು ಹೊಡಿತಾನೆ ಯಾರನ್ನಾರ ಒಬ್ಬ ಹೊಸಬರ್ತ ಕಾಸಿದ್ರೆ ಸಿಕ್ಕಿರ್ ಗಿರಾಕಿಗಳು, ಅವ್ರಿಗೆ ಸೀಟ್ ಕೊಡಿಸ್ತೀನಿ ಸೀಟ್ ಕೊಡಿಸ್ತೀನಿ ಅಂತ ಕಾಸು ಹೊಡಿತಾನೆ. ಅವನಿಗೆ ಮಾನ ಮರ್ಯಾದೆ ಇದ್ರೆ ಇವೆಲ್ಲ ಹೇಳ್ತಿರ್ಲಿಲ್ಲ. ಅವನಿಗೆ ಏನಾದ್ರು ತಾಕತ್ತಿದ್ರೆ ಅಲ್ಲಿ ಬಂದು ಮಾಡ್ಲಿ, ಗುಬ್ಬಿಲಿ ಅಲ್ಲಿ ತೋರಿಸ್ಲಿ, ಚುನಾವಣೆ ಬಂದು ನಿಂತ್ಕೊಳ್ಳಿ ಅವನು, ಚುನಾವಣೆ ಬಂದು ನಿಂತ್ಕೊಳ್ಳಿ. ಇದಕ್ಕೆಲ್ಲ ನಾನೇನು ಹೆದರ್ಕಣನೇ ಅಲ್ಲ, ಇಂಥವೆಲ್ಲ ನೋಡ್ಕೊಂಡೆ ನಾನು ಇಲ್ಲಿ ತನಕ ಬೆಳೆದು ಬಂದಿರ್ತಕ್ಕಂಥದ್ದು. ಇವಕ್ಕೆಲ್ಲ ನಾನು ಹೆದರೋದಲ್ಲ. ನನಗೆ ಕಾರ್ಯಕ್ರಮ ಇತ್ತು, ನಾನು ಅದು ಬಿಟ್ಟಿಲ್ಲ ನಿಂತಿದ್ದೀನಿ, ಬರ್ಲಿ ಯಾರ್ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು. ನಾನು ಕುಮಾರಸ್ವಾಮಿ ಕರ್ಕೊಂಬಂದು ಯಾವತ್ತು ಕ್ಯಾನ್ವಾಸ್ ಮಾಡಿಸಿದ್ದೆ? ಅವ್ರ ಫೋಟೋನೇ ಹಾಕಿಲ್ಲ. ನನ್ನ 3 ಎಲೆಕ್ಷನ್ನಾಗೆ ಅವ್ರ ಅಪ್ಪ ಮಕ್ಕಳು ಫೋಟೋನೇ ಹಾಕಿಲ್ಲ. ನನ್ನ ಬ್ಯಾನರ್ ತೆಗೆದು ನೋಡಿ.
ಇನ್ನು ಕೋಲಾರದಲ್ಲಿ ಮಾತನಾಡಿದ ಶಾಸಕ ಶ್ರೀನಿವಾಸ್ ಗೌಡ ಕುಮಾರಸ್ವಾಮಿ ವಿರುದ್ಧ ಕಿಡಿಕಾರಿದ್ರು. ಜೆಡಿಎಸ್ ಎಚ್ಡಿಕೆ ಕುಟುಂಬಕ್ಕೆ ಮಾತ್ರ ಸೀಮಿತ. ಜೆಡಿಎಸ್ನಿಂದ ನನ್ನನ್ನ 6 ತಿಂಗಳ ಹಿಂದೆ ಉಚ್ಚಾಟಿಸಿದ್ದಾರೆ. ಪಕ್ಷದಿಂದ ಉಚ್ಚಾಟಿಸಿದ ಮೇಲೆ ನನ್ನ ದಾರಿ ನನ್ನದು, ನನ್ನಿಷ್ಟದಿಂದಲೇ congress ಗೆ ಮತ ಹಾಕಿದ್ದೇನೆ ಅಂತ ಹೇಳಿದ್ರು.
ನಾನು ಏನು JDS ಅನ್ನ ಬಿಟ್ಟು 7 ತಿಂಗಳ ಹಿಂದೆನೇ ಬಿಟ್ಟು ಬಂದು, ಅದು ಅವರೇ ಹೇಳಿದ್ದಾರೆ, ನಾನೆಲ್ಲ ಹೇಳಿರೋದು, ಪ್ರಜ್ವಲ್ ರೇವಣ್ಣನೇ ಹೇಳಿದ್ದಾರೆ. 7 ತಿಂಗಳ ಹಿಂದೆನೇ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದೇವೆ ಎಂದು ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ. ನಾನು ಯಾವ ದಾರಿಗೆ ಬೇಕಾದರೂ ಹೋಗ್ಬೋದು, ನಾನು BJPಗೂ ಹೋಗ್ಬೋದು, ಯಾವ್ಯಾವ ಪಕ್ಷಗಳವ ಎಲ್ಲ ಪಕ್ಷಗಳು ಬೇಕಾದರೂ ಹೋಗ್ಬೋದು. ಅದು ನನ್ನ ಇದು ಸೀನಿಯಾರಿಟಿಗೆ ಇದು ಕೊಟ್ಟ ಮೇಲೆ ಆ ಪಾರ್ಟಿನಾಗ ಯಾಕಿರ್ಬೇಕು? ಕೇಳಿದ್ದೀನಿ, ಕೊಟ್ಟರೆ ನಿಲ್ತೀನಿ, ಕೊಡದಿದ್ರೆ ಸುಮ್ಮನೆ ಇರ್ತೀನಿ. ಇಲ್ಲ, ಅವಾಗ ಯಾರು ಕೊಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ congress.
ಇನ್ನು HD Revanna ಶಾಸಕ ಗುಬ್ಬಿ ಶ್ರೀನಿವಾಸ್ ವಿರುದ್ಧ ಗುಡುಗಿದ್ರು. ಎಲ್ಲೆಲ್ಲೋ ಇದ್ದವನನ್ನ ಕರ್ಕೊಂಡು ಬಂದು ಮಂತ್ರಿ ಮಾಡಿದ್ರು ಕುಮಾರಣ್ಣ, ದೇವರೇ ಅವರಿಗೆ ಶಿಕ್ಷೆ ಕೊಡ್ತಾನೆ ಅಂತ ಹೇಳಿದ್ರು.
ದುಡ್ಡು ತಗೊಂಡು ಹೆಂಗೆ ಮಾಡ್ಯಾರೆ ಮತದಾನನ BJPಗೆ ಮಾಡಿರೋದವರು ಇವೆಲ್ಲ. ಇದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ದೇವರೇ ಶಿಕ್ಷೆ ಕೊಡೋ ಕಾಲ ಬರುತ್ತೆ. ಒಬ್ಬ ಮನುಷ್ಯನ ಮೇಲೆ ನಾನು ಓಟ್ ಹಾಕಿಲ್ಲ ಅಂತ ನಾನು ಹಂಗೂ ಹೇಳಿದೆ, ನೋಡಿ ಇದು ಮಾಡೋದು ಕ್ರಿಯೆಯಿಂದ ಹೋದಕ್ಕೇನ್ರಿ, ಎಲ್ಲೆಲ್ಲಿದ್ದೋ ಕರ್ಕೊಬಂದು ಮಂತ್ರಿ ಮಾಡ್ತಾರೆ ಕುಮಾರಣ್ಣ, ಅವು ಏನು ಮಾಡ್ತಾರೆ ಕುಮಾರಣ್ಣಗೆ ಇದು ಮಾಡ್ತಾರೆ ಅಷ್ಟೇ. ದುಡ್ಡು ತಗೊಂಡು ಹೆಂಗೆ ಮಾಡ್ಯಾರೆ ಮತದಾನನ BJPಗೆ ಮಾಡಿರೋದವರು.
congress ಬಿಜೆಪಿಯ ಬಿ ಟೀಮ್ ಎಂದಿದ್ದ HD ಕುಮಾರಸ್ವಾಮಿಗೆ Siddaramaiah ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿ ಜೊತೆ ಸೇರಿ ಸರ್ಕಾರ ರಚಿಸಿದ್ಯಾರು, ಗೋಹತ್ಯೆ ಮತಾಂತರ ನಿಷೇಧ ಕಾಯ್ದೆ ಬೆಂಬಲಿಸಿದ್ಯಾರು ಅಂತ Siddaramaiah ಪ್ರಶ್ನಿಸಿದ್ದಾರೆ. ಅಲ್ಲದೆ ಅವರಿಗಿಂತ ಮೊದಲು ಮುಸ್ಲಿಂ ಅಭ್ಯರ್ಥಿಯನ್ನ ಹಾಕಿದ್ವಿ, ಅವ್ರು ಯಾಕೆ ಅಭ್ಯರ್ಥಿ ಹಾಕಿದ್ರು, ಸುಮ್ಮನಿರ್ಬೇಕಿತ್ತು ಅಂತ Siddaramaiah ಹೇಳಿದ್ರು.
ನಾವು 4 ಈಗ ಅದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡಕ್ಕೆ ಹೋಗಲ್ಲ. ನಾವು ಮೈನಾರಿಟಿ ಕಮ್ಯುನಿಟಿ ಕ್ಯಾಂಡಿಡೇಟ್ ಹಾಕಿದ್ವಿ, ಒಂದಿನ ಮುಂಚಿತವಾಗಿ ಹಾಕಿದ್ವಿ. ಅವ್ರು ಯಾಕೆ ಹಾಕಿದ್ರು? ಯಾಕೆ ಹಾಕಿದ್ರು ಅವರು? ಅವ್ರಿಗಿತ್ತ ಮೆಜಾರಿಟಿ ಇತ್ತ? ನಾನೇನ್ ಹೇಳ್ತೀನಿ ಅಂದ್ರೆ, ಇದು ರೀಸನಬಲ್ ಅಲ್ವಾ? ನಮ್ಮ ಕ್ಯಾಂಡಿಡೇಟು ನಾವು ಒಂದಿನ ಮುಂಚಿತವಾಗಿ ಹಾಕಿದ್ದು, ಅವ್ರು ಸುಮ್ಮನೆ ಇರ್ಬೇಕಾಗಿತ್ತು. ದೇವೇಗೌಡರು ಹಾಕಿದಾಗ ನಾವು ಹಾಕಿದ್ವಾ? ಯಾಕೆ ಹಾಕಿರ್ಲಿಲ್ಲ? ದೇವೇಗೌಡರು ಮಾಜಿ ಪ್ರಧಾನಿ, ರಾಜ್ಯಸಭೆಗೆ ಹೋಗ್ಲಿ, ಬಿಜೆಪಿ ಗೆಲ್ಬಾರ್ದು ಅಂತ ಹಾಕ್ಲಿಲ್ಲ, ನಾವು ಕ್ಯಾಂಡಿಡೇಟ್ ಹಾಕ್ಲಿಲ್ಲ. ಇವರು ಸುಮ್ಮನೆ ಇರ್ಬೇಕಾಗಿತ್ತು. ಈಗ ಮತ್ತೆ BT ಮತ್ತೆ ಎಸ್ಟಾಬ್ಲಿಷ್ ಮಾಡ್ತಾರೆ. ಸರ್ಕಾರ ರಚನೆ ಮಾಡಿದವ್ರು ಯಾರು ಅವ್ರ ಜೊತೆ ಕೌನ್ಸಿಲರ್.
Siddaramaiah ವಿರುದ್ಧ ಮತ್ತೆ ks eshwarappa ಗುಡುಗಿದ್ದಾರೆ. ರಾಜ್ಯದಲ್ಲಿ ಒಬ್ಬ ಕುರುಬರನ್ನೂ ಬಳಸಲಿಲ್ಲ, ವೀರಶೈವ ಲಿಂಗಾಯತರನ್ನು ಒಡೆದು ಹಾಕಿದ್ರು, ಅವರ ಶಾಪದಿಂದಲೇ ಅಧಿಕಾರ ಕಳ್ಕೊಂಡ್ರಿ ಅಂತ ಕಿಡಿಕಾರಿದ್ರು. ಅಲ್ಲದೆ Siddaramaiah ಮುಸಲ್ಮಾನರನ್ನ ಬೆಳೆಯಲು ಬಿಡ್ಲಿಲ್ಲ, ಮುಸಲ್ಮಾನ ನಾಯಕರನ್ನ ಹಾಳು ಮಾಡಿದ್ರಿ, Siddaramaiah ದೇಶದ್ರೋಹಿ ಅಂತ ಈಶ್ವರಪ್ಪ ಆರೋಪಿಸಿದ್ರು.
ನಾವು ಮುಸಲ್ಮಾನರ ಪರ ಅನ್ನೋದು ಕೇವಲ ನಿಮ್ದು ಡೋಂಗಿ ಮಾತು ಅನ್ನೋದು ಇಡೀ ಕರ್ನಾಟಕ ರಾಜ್ಯದ, ಇಡೀ ದೇಶದ ಮುಸಲ್ಮಾನರಿಗೆ congress ಪಕ್ಷ ನಿಮ್ಮನ್ನು ನಾವು ಬಳಸ್ಕೋತೀವಿ, ನಿಮಗೆ ನಾವು ಕೈ ಕೊಡ್ತೀವಿ ಅನ್ನೋದನ್ನ ಬಹಿರಂಗವಾಗಿ ಅವರು ಮುಸಲ್ಮಾನರಿಗೆ ದ್ರೋಹ ಬಗೆದಿರೋದು ಕಂಡಿದೆ. ಹಾಗಾಗಿ ರಾಜ್ಯದ ಮತ್ತು ದೇಶದ ಮುಸಲ್ಮಾನರು ಬಹಳ ತಡ ಆಯ್ತಿದ್ದು ನೀವು ಅರ್ಥ ಮಾಡ್ಕೊಳ್ಳೋದು, ಈಗಲಾದ್ರೂ ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಹಿಂದೂ ಸಮಾಜ ಅಂತ ಬಿಡಿ, ಗೋ ಕಳ್ಳತನ ಮಾಡಿದಂತ, ಗೋ ಹತ್ಯೆ ಮಾಡಿದಂತ ವ್ಯಕ್ತಿಗಳಿಗೆ ನೀವು ತೊಂದರೆ ಕೊಟ್ರಿ, ಅವರಿಗೆ ಜೈಲಿಗೆ ಕಳಿಸಂತ ವ್ಯವಸ್ಥೆ ಮಾಡಿದ್ರಿ. ಸಾಕಷ್ಟು ಜನ ವಿವರಕ್ಕೆ Siddaramaiah ಹಿಂದೂ ಸಮಾಜಕ್ಕೆ ಏನೇನು ದ್ರೋಹ ಮಾಡಿದ್ದಾನೆ ಅಂತ ಹೇಳಕ್ ಇಷ್ಟಪಡೋದಿಲ್ಲ. ಮುಸಲ್ಮಾನರು ಒಬ್ರು ಬೆಳೆಯಕ್ ಬಿಡ್ಲಿಲ್ಲ, ಕುರುಬರು ದಲಿತರು ಹೀಗೆ ಅನ್ಯಾಯ ಮಾಡಿದ್ದಾರೆ. ಹೀಗೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಅನ್ನೋ ಹೆಸರಿನಲ್ಲಿ ಇವ್ರು ಮುಖ್ಯಮಂತ್ರಿ ಆದ್ರು ಇವ್ರು ಮುಂದೆ ಬರುತ್ತ ಪ್ರಯತ್ನ ಮಾಡಿದ್ರು. ಈಗ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಮೂರು ಜನ ಈತ ಮೋಸಗಾರ ಅನ್ನೋದು ಗೊತ್ತಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಇನ್ನು congress ಜೊತೆಗೆ.
ರಾಜ್ಯ congress ನಲ್ಲಿ ಮತ್ತೊಂದು ಒಳಜಗಳ ಸ್ಫೋಟವಾಗಿದೆ. ಪರಿಷತ್ನಲ್ಲಿ ಟಿಕೆಟ್ ಕಾಯ್ತಪ್ಪಿದ್ದಕ್ಕೆ ಎಂಆರ್ ಸೀತಾರಾಂ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ತಮ್ಮ ಆಪ್ತರು ಬೆಂಬಲಿಗರ ಅಭಿಪ್ರಾಯ ಸಂಗ್ರಹಕ್ಕೆ ಎಂಆರ್ ಸೀತಾರಾಂ ಮುಂದಾಗಿದ್ದಾರೆ. ಈ ಕುರಿತು ಜೂನ್ 24ರಂದು ಅರಮನೆ ಮೈದಾನದಲ್ಲಿ ಸಭೆ ನಡೆಸಲು ತೀರ್ಮಾನಿಸಿದ್ದಾರೆ. ಸಭೆಗೆ ಆಪ್ತರು, ಬೆಂಬಲಿಗರು, ಮುಖಂಡರ ಹಿತೈಷಿಗಳಿಗೆ ಆಹ್ವಾನ ಪತ್ರವನ್ನ ಕಳುಹಿಸಿದ್ದಾರೆ. congress ನಲ್ಲೇ ಇರಬೇಕಾ ಬೇಡವಾ ಅನ್ನೋದರ ಬಗ್ಗೆ ಸಮಾಲೋಚನೆ ನಡೆಸಲಿದ್ದಾರೆ. ಹೀಗಾಗಿ ಎಂಆರ್ ಸೀತಾರಾಂ ನಡೆ ತೀವ್ರ ಕುತೂಹಲವನ್ನು ಮೂಡಿಸಿದೆ. ವಿಧಾನಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆಯೇ ಮತ್ತೊಮ್ಮೆ ಆಪರೇಷನ್ ಕಮಲ ಶುರುವಾಗಲಿದೆಯಾ ಅನ್ನೋ ಅನುಮಾನ ಮೂಡಿದೆ. ಯಾಕಂದ್ರೆ ಖುದ್ದು ಉನ್ನತ ಶಿಕ್ಷಣ ಸಚಿವ ಅಶ್ವತ್ಥ ನಾರಾಯಣ್ ಆಪರೇಷನ್ ಕಮಲದ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ. ಕುಟುಂಬ ಪಕ್ಷಗಳ ನಿಲುವಿನಿಂದ ಬೇಸತ್ತು ಕೆಲವರು ಬಿಜೆಪಿಗೆ ಬರ್ತಾರೆ, ಕಾದ್ ನೋಡಿ, ಪರಿಸ್ಥಿತಿಗೆ ಅನುಗುಣವಾಗಿ ಯಾರ್ಯಾರು ಬರ್ತಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಬೇರೆ ಬೇರೆ ಪಕ್ಷಗಳು ಇವತ್ತು ಕುಟುಂಬಕ್ಕೆ ಸೀಮಿತವಾಗಿ ಅವೆಲ್ಲ ಒಂದು ಕಡೆ ಬೆಳಿಲಿಕ್ಕೆ ಅಥವಾ ಒಂದು ಪ್ರಜಾಪ್ರಭುತ್ವದ ಒಂದು ತತ್ವ ಅಥವಾ ಅದರ ಆಧಾರಿತವಾಗಿ ಅವು ಕಾರ್ಯನಿರ್ವಹಿಸ್ತಿಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ಲಿಮಿಟೇಷನ್ಸ್ ಇದ್ದಾವೆ, ಆ ಕುಗ್ತಿದೆ, ದಿನ ದಿನನೂ ಅಪ್ರಸ್ತುತವಾಗ್ತಿದೆ. ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆ ಯಾವ ಪಕ್ಷದಲ್ಲಿ ಭವಿಷ್ಯ ಕಾಣಲ್ಲ ಅಂತ ಪಕ್ಷದಲ್ಲಿ ಯಾರು ಇರಲಿಕ್ಕೆ ಬಯಸಲ್ಲ. ಎಲ್ಲಿ ಭವಿಷ್ಯ ಇಲ್ಲ ಅಲ್ಲಿ ಯಾಕಿರಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ಭವಿಷ್ಯ ಇರುವಂಥದ್ದಿದೆ ಮತ್ತು ಎಲ್ಲರಿಗೂ ಅವಕಾಶ ಸಿಗ್ತಿರುವಂಥದ್ದಿದೆ. ಹಾಗಾಗಿ ಇಲ್ಲಿ ಸ್ವಾಗತ ಇದೆ.
ಶಿವಮೊಗ್ಗ ಜಿಲ್ಲೆಯ ಜೋಗದ ಕಾರ್ಗಲ್ನ ಪಟ್ಟಣ ಪಂಚಾಯಿತಿಯ 10ನೇ ವಾರ್ಡ್ನ ಜನರು ಸೂಕ್ತ ರಸ್ತೆ ಸಂಪರ್ಕವಿಲ್ಲದೆ ರೋಗಿಗಳನ್ನ ಆಸ್ಪತ್ರೆಗೆ ಕರೆದೊಯ್ಯಲು ಪರದಾಡ್ತಿದ್ರು. ಈ ಕುರಿತು ನಮ್ಮ news 18 Kannada ವರದಿ ಪ್ರಸಾರ ಮಾಡಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವಂತೆ ಮಾಡಿತ್ತು. ನಮ್ಮ ವರದಿ ನೋಡಿ ಸಾಗರದ ಜಡ್ಜ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ರು. ಶಿವಮೊಗ್ಗ ಡಿಸಿ ಕೂಡ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ರು. ಇದೀಗ 20 ಮನೆಗಳಿಗೆ ಜಿಲ್ಲಾಡಳಿತ ರಸ್ತೆ ವ್ಯವಸ್ಥೆ ಕಲ್ಪಿಸಿದೆ. 30 ವರ್ಷಗಳ ಸಮಸ್ಯೆಗೆ ಕೇವಲ 10 ದಿನದಲ್ಲಿ ಪರಿಹಾರ ಸಿಕ್ಕಿದೆ. ನ್ಯೂಸ್ 18 ಕನ್ನಡಕ್ಕೆ ಕಾರ್ಗಲ್ ಜನತೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಕಾರವಾರದಲ್ಲಿ ಕಳೆದ 2 ಗಂಟೆಗಳಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆಯಿಂದಾಗಿ ರಸ್ತೆಗಳು ಜಲಾವೃತವಾಗಿದ್ದು ವಾಹನ ಸವಾರರು ಪರದಾಡ್ತಿದ್ದಾರೆ. ಭಟ್ಕಳ, ಹೊನ್ನಾವರ, ಕುಮಟಾ ಭಾಗದಲ್ಲಿ ಭಾರೀ ಮಳೆಯಾಗಿದ್ದು ನದಿ ತಟದ ಜನರಲ್ಲಿ ಮತ್ತೆ ಆತಂಕ ಶುರುವಾಗಿದೆ. ಶಾಲಾ ವಿದ್ಯಾರ್ಥಿಗಳ ಬಿಸಿಯೂಟ ಅಕ್ಕಿಯನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇರೋ ಆರೋಪ ಕೇಳಿ ಬರ್ತಾ ಇದೆ. ಶಾಲೆಯ ಮುಖ್ಯ ಶಿಕ್ಷಕ ಅಕ್ಕಿ ಸಾಗಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಘಟನೆ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶಾಲೆಗೆ ಸಿಂದಗಿ ಬಿಇಒ ಎಸ್ಎಸ್ ನಾಗನೂರ ಭೇಟಿ ನೀಡಿ ಗ್ರಾಮಸ್ಥರ ಬಳಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಮುಖ್ಯ ಶಿಕ್ಷಕ ಶರಣಪ್ಪ ಬಿದನೂರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಭಾಗ್ಯಜ್ಯೋತಿ ಕುಟೀರ ಜ್ಯೋತಿ ಫಲಾನುಭವಿಗಳಿಗೆ ಬೆಸ್ಕಾಂ ಬಿಗ್ ಶಾಕ್ ಕೊಟ್ಟಿದೆ. ಉಚಿತ ವಿದ್ಯುತ್ ನೀಡಿದ್ರು ಈಗ 1 ಲಕ್ಷದ ಬಿಲ್ ಕಳಿಸಿದ್ದಾರೆ. ಮನೆಯ ವಿದ್ಯುತ್ ಬಿಲ್ ನೋಡಿ ಗ್ರಾಮಸ್ಥರು ದಂಗಾಗಿದ್ದಾರೆ. ದಾವಣಗೆರೆ ಜಿಲ್ಲೆಯ ನಲ್ಲೂರು ಗ್ರಾಮದ ಫಲಾನುಭವಿಗಳಿಗೆ 50,000 1 ಲಕ್ಷದವರೆಗೆ ಕರೆಂಟ್ ಬಿಲ್ ಬಂದಿದೆ. ಅಲ್ಲದೆ ಬಿಲ್ ಕಟ್ಟದ ಜನರ ಮನೆಯ ವಿದ್ಯುತ್ ಸಂಪರ್ಕ ಕಟ್ ಮಾಡ್ತಿದ್ದಾರೆ. 30 ವರ್ಷದಿಂದ ಸುಮ್ಮನಿದ್ದ ಚನ್ನಗಿರಿ ಬೆಸ್ಕಾಂ ಅಧಿಕಾರಿಗಳು ಈಗ ಯಾಕೆ ದಿಢೀರಂತ ಬಾಕಿ ಬಿಲ್ ಕೇಳ್ತಿದ್ದಾರೆ ಅಂತ ಜನ ಪ್ರಶ್ನೆ ಮಾಡಿದ್ದಾರೆ.
ಇಷ್ಟು ವರ್ಷ ಬಿಟ್ಟು ಇವಾಗ ದುಡ್ಡು ಕೊಡು ಅಂತಂದು ಹೇಳಿದ್ರೆ ನಾವು ಕಟ್ಟರೆ ಬಿಲ್ಲ ಅಂತಂದ್ರೆ ನಾವು ಎಲ್ಲಿಂದ ತರಬೇಕು, ನಾವು ಹೆಂಗೆ ಜೀವನ ಮಾಡ್ಬೇಕು? ಹಾಂ, ಮತ್ತೀಗ ಬಂದು ಬಂದು 5-5 ಸಾವಿರ 10 ಸಾವಿರ ಕಟ್ಸ್ಕೊಂಡು ಹೋಗಿದ್ದಾರೆ ಬಂದು. ಅದಕ್ಕೆ ತೆಗಿತಾರಲ್ಲ ಅಂತಂದೇಳಿ ಈಗ ಸದ್ಯ ಕಟ್ಟಿದ್ದೀವಿ ನಾವು ಅದು.
ತಲೆಗೆ ತೆಂಗಿನಕಾಯಿ ಒಡೆದುಕೊಳ್ಳುವ ವಿಶಿಷ್ಟ ಆಚರಣೆ ಬಾಗಲಕೋಟೆಯಲ್ಲಿ ನಡೆಯಿತು. ದುರ್ಗಾದೇವಿ ಜಾತ್ರೆ ಪ್ರಯುಕ್ತ ಅರ್ಚಕರು ತಲೆಗೆ 30ಕ್ಕೂ ಹೆಚ್ಚು ತೆಂಗಿನಕಾಯಿ ಒಡೆದುಕೊಂಡಿದ್ದಾರೆ. ಈ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೆದಿದ್ದಾರೆ. ಹಿರಿಯ ಅರ್ಚಕರು ದೀಪಾರತಿ ಮಾಡುತ್ತಲೇ ಇನ್ನೊಬ್ಬ ಅರ್ಚಕರ ಮೈ ಮೇಲೆ ದೇವಿ ಬರ್ತಾಳಂತೆ. ಆಕೆ 25ರಿಂದ 30 ತೆಂಗಿನಕಾಯಿ ಒಡೆದುಕೊಳ್ತಾಳೆ ಎಂಬ ನಂಬಿಕೆ ಇದೆ. ಹಲವು ವರ್ಷಗಳಿಂದ ಈ ಪದ್ಧತಿ ನಡ್ಕೊಂಡು ಬಂದ್ರೂ ಪೂಜಾರಿ ತಲೆಗೆ ಏನೂ ಆಗಿಲ್ಲ ಅನ್ನೋದೇ ವಿಶೇಷ. ರಾಯಚೂರಿನಲ್ಲಿ ಕಲುಷಿತ ನೀರು ಸೇವಿಸಿ 5 ಜನ ಸಾವನ್ನಪ್ಪಿದ್ದಾರೆ. ಆದರೂ ಜಿಲ್ಲಾಡಳಿತಕ್ಕೆ ಬುದ್ಧಿ ಬಂದಿಲ್ಲ. ನಗರಕ್ಕೆ ನೀರು ಸರಬರಾಜು ಮಾಡುವ ಘಟಕದಲ್ಲೇ ಹಲ್ಲಿ ಸತ್ತು ಬಿದ್ದಿದೆ. ಇದೀಗ ಹಲ್ಲಿ ಸತ್ತು ಬಿದ್ದ ನೀರನ್ನೇ ನಗರಸಭೆ ಸಿಬ್ಬಂದಿ ಪೂರೈಸುತ್ತಿದ್ದಾರೆ. ಈಗಾಗಲೇ ಕಲುಷಿತ ನೀರಿಗೆ 5 ಜನ ಬಲಿಯಾಗಿದ್ದಾರೆ. ರಾಜ್ಯ ಸರ್ಕಾರ ರಚಿಸಿದ್ದ ತನಿಖಾ ಸಮಿತಿ ಬಂದು ಪರಿಶೀಲಿಸಿದೆ. ಆದರೂ ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ. ಬೆಂಗಳೂರಲ್ಲಿ ಹೊಂದಿಸಿ ಬರೆಯಿರಿ ಸಿನಿಮಾ ಟೀಮ್ ಸಾಮಾಜಿಕ ಕಳಕಳಿ ಮೆರೆಯುವ ಮೂಲಕ ಪ್ರಚಾರ ಕಾರ್ಯಕ್ಕೆ ಮುನ್ನುಡಿ ಬರೆದಿದೆ. ಸೈಕಲ್ ಜಾಥಾದ ಮೂಲಕ ಪರಿಸರ ಜಾಗೃತಿ ಮೂಡಿಸಲಾಯಿತು. ಶಾರುಖ್ ಪುತ್ರಿ ಸುಹಾನಾ ಬಾಲಿವುಡ್ ಎಂಟ್ರಿಗೆ ವೇದಿಕೆ ಸಜ್ಜಾಗ್ತಿದೆ. ಮಲಯಾಳಂನ ಹೃದಯಂ ರೀಮೇಕ್ ಮೂಲಕ ಸುಹಾನಾ ಅದೃಷ್ಟ ಪರೀಕ್ಷೆಗೆ ಮುಂದಾಗ್ತಿದ್ದಾರೆ. ಸದ್ಯ ಇದಿಷ್ಟು ಸುದ್ದಿ ಬಿಟೌನ್ನಲ್ಲಿ ಸಂಚಲನವನ್ನೇ ಸೃಷ್ಟಿಸಿದೆ. ದೇಶ ವಿದೇಶಗಳ ಫ್ಯಾಷನ್ ಶೋಗಳಲ್ಲಿ ರ್ಯಾಂಪ್ ವಾಕ್ ಮಾಡಿ ಸೈ ಎನಿಸಿಕೊಂಡಿರೋ ಸಂಹಿತಾ ನಾಯಕ ನಟಿಯಾಗಿಯೂ ಕಾಣಿಸಿಕೊಂಡಿದ್ದಾರೆ. ಸದ್ಯ ಈ ಬ್ಯೂಟಿಗೆ ಪ್ಯಾನ್ ಇಂಡಿಯಾ ಸಿನಿಮಾ ಒಂದರಲ್ಲಿ ನಟಿಸೋ ಅವಕಾಶ ಸಿಕ್ಕಿದೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news 18 kannada. ಜಾಲ ನಮ್ಮದು, ಬಲ ನಿಮ್ಮದು.